ಸಾ.
ನಿಮ್ಗೊಂದು ವಿಷಯ ಗೊತ್ತುಂಟ? ಮೂವತ್ತೈದು ವರ್ಷಕ್ಕೆ ಪ್ರತಿ ಮನುಷ್ಯನಿಗೂ ಒಂದು ಸಲಕ್ಕೆ ಜ್ಞಾನೋದಯ ಆಗತ್ತೆ. ಆ ಜ್ಞಾನೋದಯ ಎಲ್ಲಾಗತ್ತೆ ನನಗಂತೂ ಗೊತ್ತಿಲ್ಲ. ನನಗೆ ಮೂವತ್ತೈದು ವರ್ಷಕ್ಕೆ ಜ್ಞಾನೋದಯ ಆಗಿರ್ಲಿಲ್ಲ. ಜ್ಞಾನೋದಯ ಮನುಷ್ಯನಿಗೆ ಆಗುವಂತ ಸ್ಥಳಗಳು ಕೇಳಿದ್ರೆ ಉಂಟಲ್ಲ, ನೀವೆಲ್ಲ ಹೌ ಹಾರಿ ಬಿಡ್ತೀರಿ. ಬಾರಲ್ಲಾಗತ್ತೆ, ಆ ಎಮ್ಡಿ ತಿನ್ಬೇಕಾದ್ರೆ ಆಗತ್ತೆ, ಬೀದಿಯಲ್ಲಿ ನಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಯಾವನೋ ಏನೋ ಅಂದ, ಅದಕ್ಕೋಸ್ಕರ ಒಂದು ಜ್ಞಾನೋದಯ ಆಗತ್ತೆ. ರಾಜಕೀಯ ಪಕ್ಷದವ್ರು ಏನೋ ಒಂದ್ ಮಾತಾಡಿದ್ರು, ಅದಕ್ಕೋಸ್ಕರ ಜ್ಞಾನೋದಯ ಆಗತ್ತೆ. ಪಾರ್ಟಿ, ಪಬ್ಬು, ಡಾನ್ಸು, ಅಲ್ಲಿ ಜ್ಞಾನೋದಯ ಆಗುತ್ತೆ. ಅಂಗಡಿ ಒಳಗೆ ಇರ್ಬೋದೇನೋ, ಮಾಲ್ಗಳಲ್ಲಿ ಅಲ್ಲೂ ಇರ್ಬೋದು, ಸಿನಿಮಾ ಟಾಕೀಸ್ ಅಲ್ಲಿ ಸಖತ್ತಾಗಿ ಜ್ಞಾನೋದಯ ಆಗುತ್ತೆ. ಆದ್ರೆ ಅದು ಆಗೋದೇ ಮೂವತ್ತೈದು ವರ್ಷಕ್ಕೆ. ಅಷ್ಟು ದಿನವರೆಗೂ ಏನ್ ಮಾಡ್ತಿದ್ದ ಗೊತ್ತಿಲ್ಲ. ಈ ಜ್ಞಾನೋದಯ ಆಯ್ತು ಅಂತ ಇಟ್ಕೊಳ್ಳಿ, ಖುಷಿ ಪಡುವಂತ ವಿಚಾರವೇ. ಬಟ್ ಈ ಜ್ಞಾನೋದಯವನ್ನ ಅವನು ಉಪಯೋಗಿಸಿಕೊಳ್ಳುವಂಥದ್ದು ಅಥವಾ ಇಂಪ್ಲಿಮೆಂಟ್ ಏನ್ ಮಾಡ್ತಾನೆ ನೋಡಿ, ಅದು ಸಖತ್ತಾದಂತ ಒಂದು ಟೈಮ್. ಅದಕ್ಕೆ ಐವತ್ತು ವರ್ಷ ಅಂತ ಹೆಸರು. ಒಂದ್ ಐವತ್ತು ವರ್ಷದವರು ಜ್ಞಾನೋದಯದಿಂದ ಎಲ್ಲಾ ಕೆಲಸವನ್ನ ಮಾಡ್ಲಿಕ್ಕೆ ಹೋಗ್ತಾರೆ. ಆದ್ರೆ ದೇಹ ಸಹಕರಿಸೋದಿಲ್ಲ, ನಿಯಮಿತವಾದ ದಿನಚರಿಯನ್ನೇ ಅವರಿಗೆ ಮಾಡ್ಲಿಕ್ಕೆ ಆಗೋದಿಲ್ಲ. ಹಾಗಿದ್ದಾಗ ಅವರು ಹೋಗ್ತಾರೆ ಸೈಕಾಲಜಿಸ್ಟ್ ಹತ್ರ. ಅವ್ರು ಹೇಳ್ತಾರೆ, ನೀನು ಆಕ್ಟಿವ್ ಆಗಿರು, ಕೇಳಿದ್ದೆ ಬಂದ್ರು ಆಕ್ಟಿವ್ ಆಗಿರು ಅಂತ ಹೇಳಿದ್ದಾರೆ. ನಾನೊಂದು ಇಪ್ಪತ್ತು ಗಂಟೆ ಅಂತ ಇಟ್ಕೊಳ್ತೇನೆ, ಅದ್ರಲ್ಲಿ ಒಂದು ಮೂರು ಗಂಟೆ ಅಷ್ಟೊತ್ತು ವ್ಯಾಯಾಮ, ಜಿಮ್, ಸೈಕ್ಲಿಂಗ್, ನಡಿಗೆ, ಅದು ಇದು ಅಂತ ಮಾಡ್ತೇನೆ ಅಂತ ಹೊರಡ್ತಾರೆ. ದೇಹ ಕೇಳೋದಿಲ್ಲ, ಅಲ್ಲೂ ಸರಿ ಕಟ್ ಮಾಡ್ತಾರಾ ಇಲ್ಲ. ಆದ್ರೆ ಆಕ್ಟಿವ್ ಅಂತ ಹೇಳೋದು ಯಾವ ರೀತಿ ಇರ್ಬೇಕಿತ್ತು ಅಂತ ಹೇಳಿದ್ರೆ, ನಾವು ಮಾಡುವಂತ ಕೆಲ್ಸ ಅದು ಯಾವ ಕೆಲ್ಸವೇ ಇರ್ಲಿ, ಮರ ಹತ್ತೋದಿರ್ಲಿ, ಮರದಿಂದ ಇಳಿಯೋದಿರ್ಲಿ, ಕಂಬ ಹತ್ತೋದಿರ್ಲಿ, ಕಂಬದಿಂದ ಇಳಿಯೋದಿರ್ಲಿ, ಅದನ್ನು ಪ್ರೀತಿಯಿಂದ ಮಾಡಿದಾಗ ಆಕ್ಟಿವ್ ಆಗೇ ಇರ್ತಾರೆ ಮನುಷ್ಯರು. ಒಂದು ವೇಳೆ ಅವ್ರು ಏನಾದ್ರೂ ಐವತ್ತು ವರ್ಷದವರೆಗೂ ಏನೂ ಆಕ್ಟಿವ್ ಆಗೇ ಇಲ್ಲ ಅಂತ ಇಟ್ಕೊಳ್ಳಿ, ಒಂದು ಮಲಗದಲ್ಲೇ ಇರ್ತಾರೆ, ಇಲ್ಲ ಮೇಲಕ್ಕೆ ಹೋಗಿರ್ತಾರೆ. ಮನುಷ್ಯನಲ್ಲಿ ನರ ಇದೆ, ಓಡಾಡ್ಲಿಕ್ಕೆ ಕೈಕಾಲು, ಕಣ್ಣು, ಮೂಗು, ಮುಖ ಎಲ್ಲಾ ಇದೆ ನಮ್ಮ ಹತ್ರ. ಆದ್ರೂ ನಾವು ಆಕ್ಟಿವ್ ಅಂತ ಹೋಗ್ತೇವೆ ಅಂತ ಹೇಳಿದ್ರೆ ನಮ್ಮ ತಲೆ ಒಳಗಡೆ ಏನೋ ಒಂದು ಕಸ ತುಂಬಿಕೊಂಡಿದೆ, ಅದನ್ನ ನಾವು ಕಸದ ಬುಟ್ಟಿಗೆ ಹಾಕ್ಲಿಲ್ಲ ಅಂತ ಅರ್ಥ.